ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಸ್ತೋತ್ರ ಯಾಕೆ ಅಂತಂದರೆ, ಮನೆಯಲ್ಲಿ ಒಂದಿಲ್ಲ ಒಂದು ಸಂಕಷ್ಟಗಳು ಎದುರಾಗಲಿರುತ್ತದ. ನಾವು ಎಷ್ಟೇ ದೇವರು ಧರ್ಮ ಆಚರಣೆ ಮಾಡಿದರೂ, ಏನೇ ಮಾಡಿದರೂ ಕೂಡ ಮನೆಯಲ್ಲಿ ಸಂಕಟಗಳು ನಿಲ್ತಾ ಇಲ್ಲ, ನಾನಾ ತರಹದ ಸಂಕಷ್ಟಗಳು ಬಂದು ಒದಗ್ತಾ ಇದೆ ಅನ್ನೋದಾದರೆ ಒಂದು ವಿಶೇಷವಾಗಿರುವಂಥ ಸ್ತೋತ್ರವನ್ನು ಹೇಳ್ತೀನಿ. ಇದನ್ನು ನೀವು 48 ದಿವಸ 48 ಸಾರಿ ಈ ಶ್ಲೋಕವನ್ನು ನಿತ್ಯ ಪಾರಾಯಣ ಮಾಡಬೇಕು. ಈ ಶ್ಲೋಕವನ್ನು ನೀವು ಈ ನವರಾತ್ರಿಯಲ್ಲಿಂದ ಅಂದರೆ ಪ್ರಥಮ ದಿವಸದಿಂದನೇ ಶುರು ಮಾಡ್ಬೋದು. ಈ ಸ್ತೋತ್ರಕ್ಕೆ ಅಷ್ಟೊಂದು ಶಕ್ತಿ ಅದ. ಈ ಸ್ತೋತ್ರದಲ್ಲಿ ಬರುವಂಥ ನಾಮಗಳು ನಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತಂದು ಕೊಡ್ತದ ಅಂಥೇಳಿ. ಈ ಸ್ತೋತ್ರದ ಹೆಸರೇ ಸಂಕಟನಾಶನ ದುರ್ಗಾ ಸ್ತೋತ್ರ ಅಂಥೇಳಿ. ಈ ಸ್ತೋತ್ರವನ್ನು ನಾವು ಅಧ್ಯಯನ ಮಾಡ್ತಾ ಹೋದ ಹಾಗೆ ಇದರಲ್ಲಿ ಒಂದು ವಿಶೇಷವಾದ ಶಕ್ತಿ ಅದ ಅಂಥೇಳಿ. ಈ ಸ್ತೋತ್ರವನ್ನು ನಿತ್ಯ ಮನೆಯಲ್ಲಿ ಪಾರಾಯಣ ಮಾಡ್ತಾ ಇದ್ದರೆ ನಿಮಗೆ ತಿಳಿಯದೆ ಯಾರಾದರೂ ಏನಾದರೂ ದೋಷ ಇರ್ಬೋದು, ಅಥವಾ ಮನೆಯಲ್ಲಿ ಯಾರಾದರೂ ಮಾಟ ಮಂತ್ರ ಮಾಡಿಸಿರ್ಬೋದು, ಅಥವಾ ಏನೇ ಆಗಿರ್ಬೋದು, ಮನೆಯಲ್ಲಿ ಏನೇ ದೋಷಗಳಿದ್ದರೂ ಕೂಡ ತೆಗೆಯುವಂಥ ಶಕ್ತಿ ಈ ಸ್ತೋತ್ರಕ್ಕದ. ನಿತ್ಯ ನೀವು ಪಾರಾಯಣ ಮಾಡ್ತಾ ಹೋದ ಹಾಗೆ ನಿಮ್ಮ ಮನೆಯಲ್ಲಿರುವಂಥ ಆ ದೋಷಗಳು ಕಡಿಮೆ ಆಗ್ತಾ ಹೋಗ್ತದೆ. ಬಹಳನೇ ಸರಳವಾಗಿರುವಂಥ ಈ ಸ್ತೋತ್ರ 48 ಸಾರಿ ಪಾರಾಯಣ ಮಾಡಬೇಕು, ನಿತ್ಯ ಶುರು ಮಾಡಬೇಕು. ಅಂದರೆ ಒಂದು ದಿವಸ ಬೆಳಗ್ಗೆ ಬೇಗ ಎದ್ದು ಈ ದುರ್ಗಾ ಪೂಜೆಯನ್ನು ಮಾಡಬೇಕು. ಅಂದರೆ ನಿಮ್ಮ ಮನೇಲಿ ಫೋಟೋ ಇದ್ದರೆ ಫೋಟೋ ಇಟ್ಟು ಪೂಜೆ ಮಾಡಿರಿ, ಇಲ್ಲಾಂದರೆ ಹೇಗಿದ್ದರೂ ನವರಾತ್ರಿಯಲ್ಲಿ ನೀವು ಕಾಯಿ ಇಟ್ಟು ಪೂಜೆ ಮಾಡ್ತೀರಿ. ಅವತ್ತಿಂದ ಸಂಕಲ್ಪಪೂರ್ವಕವಾಗಿ ಈ ಸ್ತೋತ್ರವನ್ನು 48 ದಿವಸ 48 ಸಾರಿ ಪಾರಾಯಣ ಮಾಡಬೇಕು. ಬೆಳಗ್ಗೆ ಪೂಜೆ ಮಾಡಿ ಎಲ್ಲ ಆದಮೇಲೆ ಈ ಸ್ತೋತ್ರವನ್ನು ನೀವು ಹೇಳ್ಬೋದು. ಆದರೆ ಯಾವಾಗ ಬೇಕಾದಾಗ ಒಂದು ಸಮಯ ಅಂತಿರ್ತದೆ. ಈ ಸಮಯದಲ್ಲಿ ನೀವು ಶುರು ಮಾಡಿದಾಗ ಅದೇ ಸಮಯವನ್ನು ನಿತ್ಯ ಪಾರಾಯಣ ಮಾಡಬೇಕು. ಒಮ್ಮೆ ಬೆಳಗ್ಗೆ 4 ಗಂಟೆಗೆ, ಆಮೇಲೆ ಒಮ್ಮೆ 8 ಗಂಟೆಗೆ, ಮಧ್ಯಾಹ್ನ ಒಮ್ಮೆ, ಈ ರೀತಿಯಾಗಿ ಮಾಡಬಾರ್ದು. ಸರಿಯಾದ ಸಮಯಕ್ಕೆ ಮಾಡಿದಂಥ ಜಪಗಳು ನಮಗೆ ಬೇಗ ಫಲವನ್ನು ತಂದುಕೊಡ್ತದೆ. ಇನ್ನು ಈ ಸ್ತೋತ್ರದ ನಿಯಮ ಏನು ಅಂದರೆ, ನೀವು ಮಧ್ಯದಲ್ಲಿ ಮುಟ್ಟಾದರೆ ಆವಾಗ ಬಿಡಬೇಕು. 4 ದಿವಸ ಬಿಟ್ಟು ಮತ್ತೆ 5ನೇ ದಿವಸ ಶುರು ಮಾಡಬೇಕು. ಬಿಟ್ಟಿದ್ದ ದೋಷ ಬರುವುದಿಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ದೋಷ ಬರುವುದಿಲ್ಲ. ಇದನ್ನು ಹೆಣ್ಮಕ್ಳು ಅನ್ಬೋದು, ಗಂಡಸರು ಅನ್ಬೋದು, ಯಾರು ಬೇಕಾದರೂ ಮಕ್ಕಳು ಮದುವೆ ಆಗದವರು ಕೂಡ ಈ ಶ್ಲೋಕವನ್ನು ಹೇಳ್ಬೋದು. ಇನ್ನೂ ಒಂದು ವಿಶೇಷವಾಗಿ ಬಹಳಷ್ಟು ಮಂದಿ ಕೇಳ್ತಿರ್ತೀರಿ, ಬ್ರಹ್ಮಚಾರಿತ್ವವನ್ನು ಪಾಲಿಸ್ಬೇಕಾ ಅಥವಾ ಈ ಮಾಂಸಾಹಾರವನ್ನು ಮಾಡ್ತೀವಿ ಮನೆಯಲ್ಲಿ, ಅದನ್ನು ಬಿಡಬೇಕಾ ಅಂಥೇಳಿ. ಅದು ನಿಮಗೆ ಬಿಟ್ಟಿದ್ದು. ನೀವು ಮಾಡ್ತೀನಿ ಅಂದರೆ ಮಾಡ್ಬೋದು, ಬಿಡ್ತೀನಿ ಅಂದರೆ ಬಿಡ್ಬೋದು, ಅದು ನಿಮಗೆ ಬಿಟ್ಟಂಥ ವಿಚಾರ.
ಇನ್ನು ಯಾವ ದಿಕ್ಕಿಗೆ ನಾವು ಮುಖ ಮಾಡಿ ಈ ಶ್ಲೋಕವನ್ನು ಹೇಳಬೇಕು ಅನ್ನೋದಾದರೆ, ಉತ್ತರ ದಿಕ್ಕಿಗೆ ಅಥವಾ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಹೇಳಿದರೆ ಬೇಗನೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ನಿಮಗೆ ಈ ಶ್ಲೋಕ ಹೇಳಲಿಕ್ಕೆ ಬರೋದಿಲ್ಲ ಅನ್ನೋದಾದರೆ ಕೇಳಿದರೂ ಸಾಕು, ನಿಮ್ಮ ಸಂಕಷ್ಟಗಳು ಎಷ್ಟೋ ಸಂಕಷ್ಟಗಳಿಂದ ನೀವು ಪಾರಾಗ್ತೀರಾ. ಸ್ತೋತ್ರವನ್ನು ನಾನು ನಿಮಗೆ ಉಪದೇಶವನ್ನು ಹೇಳ್ತೀನಿ, ಅಂದರೆ ನಾನು ಒಂದು ಸಲ ಹೇಳ್ಕೊಡ್ತೀನಿ, ಅದೇ ರೀತಿಯಾಗಿ ಕೇಳಿ ನೀವು ಕೂಡ ಮುಂದುವರಿಸ್ಬೋದು. ಯಾಕಂದರೆ ಗುರು ಉಪದೇಶದಿಂದ ತೆಗೆದುಕೊಂಡಂಥ ಶ್ಲೋಕಗಳು ಬೇಗನೆ ಫಲವನ್ನು ಕೊಡ್ತದೆ. ಇನ್ನೊಂದು ವಿಷಯ ಹೇಳ್ತೀನಿ, ಬಹಳಷ್ಟು ಮಂದಿ ಕದ್ದು ಹಾಕ್ತಾರೆ. ಯಾಕಂದರೆ ನಾವು ಏನಾದರೂ ಶ್ಲೋಕ ಪೂಜೆಗಳನ್ನ ಹೇಳ್ಕೊಟ್ಟಾಗ ಕದಿಯೋರು ಬಹಳ ಇದ್ದಾರೆ. ಕದ್ದು ಹಾಕಿದಾಗ ಯಾವುದೇ ಫಲಗಳು ಸಿಗುವುದಿಲ್ಲ ಸ್ನೇಹಿತರೆ, ಈ ವಿಷಯ ನೆನಪಿರಲಿ. ಇನ್ನು ಶ್ಲೋಕವನ್ನು ಹೇಳ್ತೀನಿ, ವಿಡಿಯೋದಾಗ ಕೂಡ ಬರ್ತಾ ಇದೆ ನೋಡ್ರಿ. ಶೃಣು ನಾಮ ಅಷ್ಟಕಂ ತಸ್ಯ ಸರ್ವಸಿದ್ಧಿಕರಂ ನೃಣಾಂ ಸಂಕಟ ಪ್ರಥಮಂ ನಾಮ ದ್ವಿತೀಯಂ ವಿಜಯಸ್ತಥಾ ತೃತೀಯಂ ಕಾಮದಂ ಪ್ರೋಕ್ತಂ ಚಾಹೂರ್ತಂ ದುಃಖಹಾರಿಣಿ ಸರ್ವಾಣಿ ಪಂಚಮಂ ನಾಮ ಷಷ್ಠಂ ಕಾತ್ಯಾಯಿನಿ ತಥಾ ಸಪ್ತಮಂ ಭೀಮನೈನ ಸರ್ವರೋಗಹರಷ್ಟಮಂ ನಾಮ ಅಷ್ಟಕಂ ವಿದಂ ಪುಣ್ಯಂ ತ್ರಿಸಂಧಂ ಶ್ರದ್ಧೆಯಾನ್ವಿತಃ ಯಾ ಪಾದೇತ್ ಪದೇ ದ್ವಾಪಿ ನರೋ ಮೋಚ್ಚತೆ ಸಂಕಟಾತ್ಮ. ಎಂತಹ ಮನುಷ್ಯನೂ ಕೂಡ ಈ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳಿಂದ ದೂರ ಆಗ್ತಾನಂತೆ. ಈ ಒಂದು ದೇವಿ ಪುರಾಣದಲ್ಲಿ ಬರುವಂಥ ಈ ವಿಶೇಷ ಸ್ತೋತ್ರದಲ್ಲಿ ಅಷ್ಟೊಂದು ಶಕ್ತಿ ಅದ ಅಂಥೇಳಿ ನಿತ್ಯ ಮನುಷ್ಯ ಪಾರಾಯಣ ಮಾಡಿದರೆ ಎಲ್ಲ ಸಂಕಟಗಳಿಂದ ದೂರ ಆಗ್ತಾನ. ಮೊದಲೇ ದಿನ ಸಂಕಲ್ಪ ಮಾಡ್ಕೊಳ್ಬೇಕು. ಆ ದಿನ ಯಾವ ದಿನ ಇರ್ತದೆ, ಯಾವ ಒಂದು ವಾರ ಇರ್ತದೆ, ಯಾವ ತಿಥಿ ಇರ್ತದೆ, ನಕ್ಷತ್ರ ಇರ್ತದೆ ಎಲ್ಲ ನೋಡಿಕೊಂಡು ವಾಸರಯುಕ್ತಾಯಂ ಏವಂ ಗುಣವಿಶೇಷಣ ವಿಶಿಷ್ಟಾಯಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥಂ ಮಮ ಉಪಾತ್ತ ಸಮಸ್ತ ದುರ್ತಕ್ಷಯದ್ವಾರ ಶ್ರೀ ದುರ್ಗಾ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಶ್ಲೋಕಪಾರಾಯಣಂ ಕರಿಷ್ಯೆ ಅಂಥೇಳಿ. ನಂತರ ಮೊದಲೇ ದಿವಸ ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ಅಂಥೇಳಿ, ನಿರ್ವಿಘ್ನಂ ಕುರ್ಮೇ ದೇವ್ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ನಂತರ ಈ ಶ್ಲೋಕವನ್ನು 48 ಸಾರಿ ಪಾರಾಯಣ ಮಾಡಬೇಕು. ನಂತರ ನಿಮ್ಮ ಮನೆಗೆ ಬರುವಂಥ ಎಷ್ಟೋ ಸಂಕಟಗಳಿಂದ ನೀವು ಪಾರಾಗ್ತೀರಾ. ಈ ರೀತಿ ಸರಳವಾಗಿರುವ ಶ್ಲೋಕವನ್ನು ಹೇಳ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.